ರಾಜ್ಯದ ಶಕ್ತಿ ಸೌಧ ವಿಧಾನಸೌಧ, ಇಲ್ಲಿ pakistan zindabad ಘೋಷಣೆ ನಿನ್ನೆ ಸಂಜೆ ಕೂಗಲಾಗಿತ್ತು. ಇದನ್ನ ಖಂಡಿಸಿ ಸಾಕಷ್ಟು ಪ್ರತಿಭಟನೆ ನಡೆದಿದೆ. pakistan zindabad ಘೋಷಣೆ ಕೂಗಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಆ ರೀತಿಯಾಗಿ ಯಾವುದೇ ಘೋಷಣೆ ಕೂಗಿಲ್ಲ, ಯಾವುದೇ ಘಟನೆ ನಡೆದಿಲ್ಲ ಅಂತೇಳಿ naseer hussain ಬೆಂಬಲಿಗ ನಿಜಾಮ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಬಳಿ ಇರುವಂತಹ ವಿಡಿಯೋ ಪೊಲೀಸರಿಗೆ ನೀಡಿದ್ದೇವೆ. ಮಾಧ್ಯಮಗಳಲ್ಲಿ ಬರ್ತಾ ಇರುವಂತ ವಿಡಿಯೋ ಎಡಿಟ್ ಆಗಿದೆ ಎನ್ನುವಂಥದ್ದಾಗಿ ಹೇಳ್ತಾ ಇದ್ದಾರೆ. ಬಂದ್ರೆ ತೋರಿಸ್ಬೋದು ಯಾವ ವಿಡಿಯೋ ಎಡಿಟ್ ಆಗಿದೆ, ಯಾವ್ದು ಹಂಗೆ ಪ್ಲೇ ಆಗಿದೆ ಅಂತೇಳಿ. ಯಾವುದೇ ಘೋಷಣೆಯನ್ನ ಕೂಗಿಲ್ಲ, ಆ ರೀತಿಯಾಗಿ ಯಾವುದೇ ಘಟನೆ ನಡೆದಿಲ್ಲ. ವಿಚಾರಣೆ ಬಳಿಕ ನಿಜಾಮ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಮ್ಮ ಬಳಿ ಇರುವಂತಹ ವಿಡಿಯೋವನ್ನ ಪೊಲೀಸರಿಗೆ ಕೊಟ್ಟಿದ್ದೇನೆ ಅಂತ ಅವರು ಹೇಳ್ತಾ ಇದ್ದಾರೆ. ನಮ್ಮ ಬಳಿ ರಾ ವಿಡಿಯೋ ಇದೆ, ಅದರಲ್ಲಿ pakistan zindabad ಕೂಗು ಇಲ್ಲವೇ ಇಲ್ಲ.
ನೀವು ನಿನ್ನೆ ಆ ವಿಡಿಯೋದಲ್ಲಿ ಇದ್ದೀರಿ.
ನಮ್ಮ ಬಳಿ ಇರುವ ವಿಡಿಯೋ ಪೊಲೀಸರಿಗೆ ಕೊಟ್ಟಿದ್ದೇವೆ. ನಿನ್ನೆ ಘೋಷಣೆ ಆಗಿದೆಯಾ ಅಂತ ಪೊಲೀಸರು ಕೇಳಿದ್ರು, ಘೋಷಣೆ ಕೂಗಿದ್ದೀರಾ ಅಂತ ಪೊಲೀಸರು ಕೇಳಿದ್ರು. ನಮ್ಮ ವಿರೋಧಿ ದೇಶಕ್ಕೆ ಜಿಂದಾಬಾದ್ ಹೇಳಲಿಕ್ಕೆ ಸಾಧ್ಯನಾ? ಹಾಗಾದ್ರೆ ಅಲ್ಲಿ ಹೇಳಿದವ್ರು ಯಾರು? ಪ್ರಶ್ನೆ ಇದೆ. ಆ ರೀತಿ ಘಟನೆ ಏನಾದರೂ ಆಗಿದ್ರೆ ನಾವೇ ಹಿಡಿದು ಕ್ರಮವನ್ನ ಕೈಗೊಳ್ತೀವಿ ಎನ್ನುವುದಾಗಿ ಹೇಳಿಕೆಯನ್ನ ನಿಜಾಮ್ ಕೊಟ್ಟಿದ್ದಾರೆ. naseer hussain ಬೆಂಬಲಿಗ ನಿಜಾಮ್ ಕೊಟ್ಟಿರುವಂತ ಹೇಳಿಕೆ ಇದು. ನಂಬಳಿ ಇರುವಂತ ವಿಡಿಯೋವನ್ನ ಪೊಲೀಸರಿಗೆ ಕೊಟ್ಟಿದ್ದೀವಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ವಿಧಾನಸೌಧದಲ್ಲಿ, ಶಕ್ತಿ ಸೌಧದಲ್ಲಿ ಬದ್ಧ ವೈರಿ ರಾಷ್ಟ್ರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗಿದ್ ಯಾರು?
ನೋಡ್ರಿ, ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಏನು ಕ್ಲಿಪ್ ನಡೀತಾ ಇದೆಯಾ ಅದು ಡಾಕ್ಟರ್ಡ್ ವಿಡಿಯೋ. ನಮ್ಮ ಹತ್ರ ರಾ ವಿಡಿಯೋ ಇದೆ. ಅದರಲ್ಲಿ ಯಾವ ಕಾರಣಕ್ಕೂ ಯಾವ ಥರ ಘೋಷಣೆ ಯಾವ ಥರ ಘೋಷಣೆ ಇಲ್ಲ, ಯಾವ ಥರ ಅದು ಈ ಥರ ಇದು ಡಾಕ್ಟರ್ಡ್ ವಿಡಿಯೋ, ಎಡಿಟೆಡ್ ವಿಡಿಯೋ ಇದೆಯಲ್ಲ, ಅದು ಎಲ್ಲ ಫೇಕ್ ಇರೋದು. ಅದು
ಅಲ್ಲ ಸರ್, ಘಟನೆ ನಡೆದು ವಿತ್ ಇನ್ ಮಿನಿಟ್
ಘಟನೆ ನಡೆದ
ಘಟನೆನೇ
ಮಿನಿಟ್ಗಳಲ್ಲೇ ಹೆಂಗೆ
ಮಿನಿಟ್ಗಳ
ಘಟನೆನೇ ನಡೆದಿಲ್ಲ ರೀ. ಅಲ್ಲೇ ನಾನೇ ಇದ್ದೆ, ಅದು ಘಟನೆನೇ ಇಲ್ಲ.
ಹ್ಞೂ ಸರ್, ನೀವಿದ್ದೀರಿ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಕರೆದು ವಿಚಾರಣೆ
ಅಲ್ಲ, ನೀವಿದ್ರೆ ಕರೀರಿ.
ತನಿಖೆ ನಡೀತಾ ಇದೆ, ತನಿಖೆ ನಡೀತಾ ಇದೆ, ನಡೀಲಿ.
ಕೇಳ್ತಾರೆ ಸರ್. ನೀವು ಒಂದ್ ಒಂದು ವಿಡಿಯೋ ಎಡಿಟ್ ಮಾಡಕ್ಕೆ ಕನಿಷ್ಠ ಎಷ್ಟು ನಿಮಿಷ ಆದ್ರೂ ಬೇಕಾಗುತ್ತೆ ಅಲ್ವಾ?
ನಿಮ್ಮನ್ನ ವಿಚಾರಣೆ ಮಾಡಿದಾಗ ಏನೇ ಹೇಳಿದ್ರಿ ಸರ್? ಹೇಳಿ, ಎಷ್ಟು ನಿಮಿಷ ಬೇಕಾಗ್ತದೆ ಮಾಫ್ ಮಾಡಲೇಬೇಕು ಅಂದ್ರೆ ನಡಿ.
ನೀವು ಘಟನೆ ನಡೆದು ವಿತ್ ಇನ್ ಫೈವ್ ಮಿನಿಟ್ ಅಲ್ಲಿ ವಿಡಿಯೋ ಏರ್ ಆಗಿದೆ.
ಈಗ ಈ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹತ್ತು ಸೆಕೆಂಡ್ಸಲ್ಲಿ ನೀವು ವಿಡಿಯೋ ಮಾಡ್ಬೋದು. ನಮ್ಮ ನಮ್ಮ ಹತ್ರ ರಾ ವಿಡಿಯೋ ಇದೆ. ಆ ರಾ ವಿಡಿಯೋದಲ್ಲಿ ಯಾವ ಕಾರಣಕ್ಕೂ ಆ ಥರ ಚಿಹ್ನಿತ ಘೋಷಣೆನೇ ಇಲ್ಲ.
ನಿಮ್ಮ ನಿಮ್ಮ ಹತ್ರ ಏನೋ ರಾ ವಿಡಿಯೋ ಕೊಟ್ಟಿದ್ದೀರಾ ಪೊಲೀಸವ್ರಿಗೆ?
ನಾವು ಎಲ್ಲಿ ಎಲ್ಲಿ ಕೊಡಬೇಕಾಗಿತ್ತು ಅಲ್ಲಿ ಕೊಟ್ಟಿದ್ದೀವಿ. Thank you.
ಏನಂತ ನಿಮ್ಮ ಹತ್ರ ಏನು ವಿಚಾರಣೆ ಮಾಡಿದ್ರು ಸರ್? ನಿಮ್ಮ ಹತ್ರ ಏನು ಸ್ಟೇಟ್ಮೆಂಟ್ ತಗೊಂಡ್ರು?
ಏನು ಏನು ಬೈ ಚಾನ್ಸ್ ಏನಾದರೂ ಆ ಥರ ಘೋಷಣೆ ಆಗಿದೆ ಅಂತ ಕೇಳಿದ್ರು. ನಾನು ಯಾವ ಕಾರಣಕ್ಕೂ ಅಲ್ಲಿ ಘೋಷಣೆನೇ ಆಗಿಲ್ಲ.
ಹಾಂ ಹಾಂ ಓಕೆ
ಏನಾದರೂ ಆಗಿದ್ರೆ ಆಗಿಲ್ಲ. ಆ ಎಡಿಟೆಡ್ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದಾರಲ್ಲ, ಹತ್ತು ಸತಿ ಕೂಡ್ತಾವ್ರೆ, ಅಲ್ಲಿ ಆಗಲೇ ಇಲ್ಲ.
ಹಾಂ ಹಾಂ
ಆ ಘಟನೆ ಆಗಿದ್ರೆ ನಾವೇನಾದರೂ ಹೇಳ್ಬೋದು.
ಓಕೆ ಓಕೆ,
ಆ ಘಟನೆನೇ ಇಲ್ಲ, ಅದಕ್ಕೆ ಏನು ಹೇಳೋದು ಈಗ?
ಹಾಂ ಅಂದರೆ ಇಪ್ಪತ್ತೈದು ಜನ ಅಂದರೆ naseer hussain ಅವರ ಲಿಸ್ಟಲ್ಲಿ ಇಪ್ಪತ್ತೈದು ಜನ ಬಂದಿದ್ರು ಬೆಂಬಲಿಗರು.
ನಿಮ್ಮ ಹೆಸರು ಸರ್? ಹೌದು, ಬೆಂಬಲಿಗರಿದ್ದೀರಿ. ಮತ್ತೆ ನಿಮ್ದು ರಿಯಾಕ್ಷನ್ ಸರ್, ಒಂದು ಪಾಕಿಸ್ತಾನ ಪದ ಕೇಳಿದಾಗ
ರಿಯಾಕ್ಷನ್ ಏನು?
ಏ ಯಾರು ನಮ್ಮ ಎನಿಮಿ ನಮ್ಮ ಎನಿಮಿ ದೇಶಕ್ಕೆ ನಮ್ಮ ದೇಶಕ್ಕೆ ಯಾರು ವಿರೋಧ ಮಾಡ್ತಾವ್ರೆ ಅವ್ರ ಬಗ್ಗೆ ಏನಾದರೂ ಜಿಂದಾಬಾದ್ ಹೇಳಕ್ ಆಗತ್ತಾ ನಮಗೆ?
ನಿಮ್ದೊಂದು ರಿಯಾಕ್ಷನ್ ಸಡನ್ ಆಗಿ ಹಿಂಗ್ ಬರುತ್ತೆ. ಆ ಸೌಂಡ್ ಕೇಳಿದಾಗ ನಿಮ್ದೊಂದು ರಿಯಾಕ್ಷನ್ ಸಡನ್ ಆಗಿ
ಇದು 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 ಇದು
ಸಡನ್ ಆಗಿ ತಿರುಗಿ ನೋಡ್ತೀರಿ ಯಾರು
ಯಾರದು ಅನ್ನೋ
ಆ- ಅದ್ ಆಗ್ಲೇ ಇಲ್ವಲ್ಲ, ರಿಯಾಕ್ಷನ್ ಮಾಡಕ್ಕೆ ಅದು ಆಗೇ ಇಲ್ಲ. ಆಗಿದ್ರೆ ನಾವು ಅಲ್ಲೇ ಕ್ರಮ ತಗೊಂತಾ ಇದ್ವಿ. ಅಲ್ಲಿ ಏನಾದ್ರು ಆಗಿದ್ದಿದ್ರೆ ನಾವೇ ಅವ್ರಿಗೆ ವಶಪಟ್ಟು ಪೊಲೀಸ್ ಅವ್ರಿಗೆ ಅವ್ರು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ವಿ. ಆಗ್ಲಿಲ್ಲ.
ಸರ್, ಯಾ ಇಪ್ಪತ್ತೈದು ಜನದ ಲೀಸ್ಟ್ ಕೊಟ್ಟಿದ್ದೀರಾ? ಯಾರ್ಯಾರು ಇದ್ರು, ಯಾರ್ಯಾರು ಬಂದಿದ್ರು?
ನನಗೆ ಅದು ಇಪ್ಪತ್ತೈದು ಜನ, ಮೂವತ್ತು.